ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಕಾಶಿಯಲ್ಲಿ ಆಚರಿಸುವ ವಿಚಿತ್ರ ಹೋಳಿ ಹಬ್ಬದ ಬಗ್ಗೆ ನೋಡೋಣ. ಹಾಗೂ ಅಲ್ಲಿ ಹೋಳಿ ಆಡಲು ಬಣ್ಣಗಳು ವಿಭಿನ್ನವಾಗಿವೆ ಅಂತೆ, ಅದು ಯಾವುವು ಹೇಗೆ ಅಂತ ನೋಡೋಣ. ಹಾಗೂ ಕಾಶಿಯಲ್ಲಿನ ಹೋಳಿ ಆಚರಣೆ ಹೇಗೆ ವಿಭಿನ್ನವಾಗಿದೆ ಅಂತ ಕೂಡ ನೋಡೋಣ. ಹಾಗೂ ಕಾಶಿಯಲ್ಲಿ ಹೋಳಿ ಆಚರಿಸಲು ಸತ್ತ ಹೆಣಗಳ ಬೂದಿಯನ್ನು ಬಳಸುತ್ತಾರೆ ಅಂತೆ, ಅದು ಹೇಗೆ ಏನು ಅಂತ ಕೂಡ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ವಿವಿಧ ಬಣ್ಣಗಳನ್ನು ಎರಚುವ ಮೂಲಕ ಹೋಳಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಆದರೆ ಕಾಶಿಯಲ್ಲಿ ಹೋಳಿ ಆಚರಣೆಯೇ ವಿಭಿನ್ನ, ಒಂದಿಷ್ಟು ಕುತೂಹಲಕಾರಿ. ಕಾಶಿಯಲ್ಲಿ ಹೋಳಿಯನ್ನು ಬಣ್ಣಗಳಿಂದಲ್ಲ, ಈವಿಗಳಿಂದ ಆಡಲಾಗುತ್ತದೆ. ಕಾಶಿಯಲ್ಲಿ ಹೋಳಿಯನ್ನು ಯಾವುದರಿಂದ ಆಡಲಾಗುತ್ತದೆ? ಉಳಿದೆಲ್ಲ ಹೋಳಿ ಆಚರಣೆಗಳಿಗಿಂತ ಕಾಶಿಯ ಹೋಳಿ ತುಂಬಾ ವಿಚಿತ್ರವಾಗಿದೆ. ಹೋಳಿ ಎಂದರೆ ಬಣ್ಣಗಳ ಹಬ್ಬ. ವಿವಿಧ ಬಣ್ಣಗಳೊಂದಿಗೆ ಹೋಳಿಯನ್ನು ಆಚರಿಸಲಾಗುತ್ತದೆ. ಆದರೆ ಚಿತೆಯ ಬೂದಿಯಿಂದ ಹೋಳಿ ಆಡುವುದನ್ನು ನೋಡಿದ್ದೀರಾ? ಅಥವಾ ಚಿತೆಯ ಬೂದಿಯಿಂದ ಹೋಳಿ ಆಡುವ ಸ್ಥಳವನ್ನು ನೋಡಿದ್ದೀರಾ? ಇದನ್ನು ಕೇಳಿದಾಕ್ಷಣ ಅಥವಾ ನೋಡಿದಾಕ್ಷಣ ವಿಚಿತ್ರವೆನಿಸಬಹುದು, ನಂಬಲು ಸಾಧ್ಯವಾಗದೆಯೂ ಇರಬಹುದು. ಆದರೆ ಇದು ಸತ್ಯ. ವಾಸ್ತವವಾಗಿ ಕಾಶಿಯ ಮಹಾನ್ ಸ್ಮಶಾನದ ಹರಿಶ್ಚಂದ್ರ ಘಾಟ್ನಲ್ಲಿ ಸತ್ತ ವ್ಯಕ್ತಿಯನ್ನು ಸುಟ್ಟ ಬೂದಿಯಿಂದ ಸಂತಸದಿಂದ ಹೋಳಿಯನ್ನು ಆಚರಿಸುತ್ತಾರೆ. ಇದು ಇಲ್ಲಿನ ವಿಚಿತ್ರ ಹೋಳಿ ಹಬ್ಬದ ಆಚರಣೆಯಾಗಿದೆ. ಕಾಶಿಯ ಸ್ಮಶಾನದಲ್ಲಿ ರಂಗಭರಿ ಏಕಾದಶಿ, ಇದನ್ನು ಅಮಲಕಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಈ ಹೋಳಿಯನ್ನು ನಾವೆಲ್ಲ ಆಚರಿಸುವ ಹೋಳಿ ಹಬ್ಬದ ದಿನದಂದು ಆಚರಿಸುವುದಿಲ್ಲ. ಬದಲಾಗಿ ಹೋಳಿಗೂ ಮುನ್ನ ಬರುವ ಏಕಾದಶಿ ಎಂದು ಆಚರಿಸಲಾಗುತ್ತದೆ. ಈ ದಿನ ಹರಿಶ್ಚಂದ್ರ ಘಾಟ್ನಲ್ಲಿ ಸತ್ತ ವ್ಯಕ್ತಿಯನ್ನು ಸುಟ್ಟ ಬೂದಿಯಿಂದ ಹೋಳಿ ಆಡುವ ಸಂಪ್ರದಾಯವಿದೆ. ಕಾಶಿಯ ಮಹಾಸ್ಮಶಾನದಲ್ಲಿ 24 ಗಂಟೆಗಳ ಕಾಲ ಚಿತೆ ಉರಿಯುತ್ತಲೇ ಇರುತ್ತದೆ. ಇಲ್ಲಿ ಚಿತೆಯ ಬೆಂಕಿ ತಣ್ಣಗಾಗುವುದಿಲ್ಲ ಎಂದು ಹೇಳಲಾಗುತ್ತದೆ. ಕಾಶಿಯಲ್ಲಿ ವರ್ಷವಿಡೀ ದುಃಖದಿಂದಿರುವ ಜನರು ಈ ಹೋಳಿಯ ಸಂದರ್ಭದಲ್ಲಿ ಅತ್ಯಂತ ಸಡಗರದಿಂದ ವರ್ತಿಸುತ್ತಾರೆ. ಈ ಸಂಪ್ರದಾಯ ಆರಂಭವಾದುದು ಹೇಗೆ ಎನ್ನುವುದನ್ನು ನಾವಿಲ್ಲಿ ನೋಡೋಣ ಬನ್ನಿ. ಹರಿಶ್ಚಂದ್ರ ಘಾಟ್ನಲ್ಲಿ ಹೋಳಿಯನ್ನು ಸತ್ತವರ ಬೂದಿಯಿಂದ ಏಕೆ ಆಚರಿಸಲಾಗುತ್ತದೆ ಅಂತ ನೋಡೋಣ ಬನ್ನಿ. ಈ ವರ್ಷ ಮಾರ್ಚ್ 3ರಂದು ರಂಗಭರಿ ಏಕಾದಶಿಯ ದಿನದಂದು ವಾರಣಾಸಿಯ ಸ್ಮಶಾನದಲ್ಲಿ ಸುಟ್ಟ ಹೆಣಗಳ ಬೂದಿಯಿಂದ ಹೋಳಿ ಆಡಲಾಗುತ್ತದೆ. ಈ ಸಮಯದಲ್ಲಿ ಢಮರು, ಗಂಟೆ ಮತ್ತು ಸಂಗೀತ ಸೇರಿದಂತೆ ಇನ್ನಿತರ ಋಷಿ ನೀಡುವ ವಾದ್ಯಗಳನ್ನು ಇಲ್ಲಿ ನುಡಿಸಲಾಗುತ್ತದೆ. ಸುಟ್ಟ ಹೆಣಗಳ ಬೂದಿಯಿಂದ ಹೋಳಿಯನ್ನು ಆಡುವ ಸಂಪ್ರದಾಯವು ಇಲ್ಲಿ ಸುಮಾರು 300 ವರ್ಷಗಳಿಂದ ನಡೆದುಕೊಂಡು ಬರುತ್ತಿದೆ. ಇಂದಿಗೂ ಕೂಡ ಇಲ್ಲಿ ಈ ಸಂಪ್ರದಾಯವನ್ನು ಅನುಸರಿಸಿಕೊಂಡು ಬರುತ್ತಿರುವುದೇ ವಿಚಿತ್ರ. ಈ ಆಚರಣೆಯ ಹಿನ್ನೆಲೆಯನ್ನು ನೋಡೋಣ ಬನ್ನಿ. ನಂಬಿಕೆಗಳ ಪ್ರಕಾರ ಶಿವನು ಮದುವೆಯ ನಂತರ ಈ ದಿನ ತಾಯಿ ಪಾರ್ವತಿ ಹಾಗೂ ತನ್ನ ಗಣಗಳೊಂದಿಗೆ ಕಾಶಿಯನ್ನು ತಲುಪುತ್ತಾನೆ.
ಮದುವೆಯ ಸಂತಸದ ಸಲುವಾಗಿ ಶಿವನು ಅವನ ಗಣಗಳೊಂದಿಗೆ ಇಲ್ಲಿ ಹೋಳಿ ಹಬ್ಬವನ್ನು ಆಚರಿಸುತ್ತಾನೆ. ಆದರೆ ದೆವ್ವ ಪಿಶಾಚಿಗಳು ಮತ್ತು ಅಘೋರಿಗಳೊಂದಿಗೆ ಹೋಳಿ ಆಡಲು ಶಿವನಿಗೆ ಸಾಧ್ಯವಾಗಲಿಲ್ಲ. ನಂತರ ರಂಗಭರಿ ಏಕಾದಶಿಯ ದಿನ ಶಿವನು ಅವರೆಲ್ಲರೊಂದಿಗೆ ಮತ್ತೊಮ್ಮೆ ಸುಟ್ಟ ಹೆಣಗಳ ಬೂದಿಯಿಂದ ಹೋಳಿಯನ್ನು ಆಡಿದನೆನ್ನುವ ನಂಬಿಕೆ ಇದೆ. ಆದ್ದರಿಂದಲೇ ಇಂದಿಗೂ ಇಲ್ಲಿ ಈ ಸಂಪ್ರದಾಯ ನಡೆದುಕೊಂಡು ಬರುತ್ತಿದೆ. ಹರಿಶ್ಚಂದ್ರ ಘಾಟ್ನಲ್ಲಿ ಮಹಾಸ್ಮಶಾನನಾಥನ ಆರತಿಯ ನಂತರವೇ ಹೋಳಿಯನ್ನು ಸುಟ್ಟ ಹೆಣಗಳ ಬೂದಿಯಿಂದ ಆಡಲು ಪ್ರಾರಂಭಿಸುತ್ತಾರೆ. ಈ ಹೋಳಿ ಆಚರಣೆಯ ಬಗ್ಗೆ ನಮಗೆ ಕೇಳಲು ಮತ್ತು ನೋಡಲು ವಿಚಿತ್ರವೆನಿಸಿದರೂ, ಒಂದಿಷ್ಟು ಭಯವನ್ನು ಸೃಷ್ಟಿಸಿದರೂ ಇದು ಕಾಶಿಯಲ್ಲಿ ನಡೆಯುವ ಸಂಪ್ರದಾಯವಾಗಿದೆ. ಅವರ ಪ್ರಕಾರ ಈ ದಿನ ಹೋಳಿಯನ್ನು ಆಡುವುದೆಂದರೆ ನಾವು ಶಿವನೊಂದಿಗೆ ಹೋಳಿ ಆಡುತ್ತಿದ್ದೇವೆ ಎನ್ನುವ ನಂಬಿಕೆ ಇದೆ. ಈ ಹೋಳಿಯನ್ನು ನೋಡುವ ಆಸೆ ನಿಮ್ಮಲ್ಲಿಯೂ ಇದ್ದರೆ ಈ ಬಾರಿ kashi ಹರಿಶ್ಚಂದ್ರ ಘಾಟ್ಗೆ ಭೇಟಿ ನೀಡುವ ಮೂಲಕ ನೋಡಬಹುದು. ಇಂತಹ ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ.